ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, welcome to my channel. Trump ಭಾರತದ ಮೇಲೆ 25% ಟ್ಯಾರಿಫ್ ಹಾಕಿದ್ದಾರೆ. ಅಡಿಷನಲ್ ಟ್ಯಾರಿಫ್ ಹಾಕುವ ಧಮಕಿ ಕೂಡ ಹಾಕಿದ್ದಾರೆ. ಇಷ್ಟಾದ್ರೂ ನಾನು ವಿಡಿಯೋ ಮಾಡಬೇಕು ಬೇಡಬೇಕು ಅನ್ನೋದನ್ನ 100 ಸಾರಿ ಯೋಚನೆ ಮಾಡಿದ್ದೀನಿ. ಯಾಕಂದ್ರೆ ಇದನ್ನೆಲ್ಲ ವಿಧಿಸ್ತಾ ಇರೋದು ಟ್ರಂಪ್. ಎಷ್ಟೊತ್ತಿಗೆ ಬದಲಾಗುತ್ತಾ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಈಗ 25% ಅಂತ ಹೇಳ್ತಿದ್ದಾರೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ 50% ಅಂತ ಘೋಷಣೆ ಮಾಡಿದ್ರು, ಘೋಷಣೆ ಮಾಡ್ಬೋದು. ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಅದನ್ನ 5% ಇಳಿಸಿದ್ರು ಕೂಡ ನಾವು ಆಶ್ಚರ್ಯ ಪಡೋ ಅವಶ್ಯಕತೆ ಇಲ್ಲ. ಟ್ರಂಪ್ ಈ ಸಂತೆಯಲ್ಲಿ ವ್ಯಾಪಾರ ಮಾಡುವಂತೆ ವಿದೇಶಗಳೊಂದಿಗೆ ವ್ಯವಹಾರ ಮಾಡ್ತಿದ್ದಾರೆ. ಟ್ರಂಪ್ ಬಗ್ಗೆ ಮಾತನಾಡೋದಕ್ಕೆ ಭಯ ಆಗುವಂತಹ ಪರಿಸ್ಥಿತಿ ಬಂದಿದೆ. ಅದೇನೇ ಇರಲಿ, ಈಗ ಟ್ರಂಪ್ 25% ಟ್ಯಾರಿಫ್ ಹಾಕಿದ್ದಾರೆ. ಹೆಚ್ಚುವರಿ ಟ್ಯಾರಿಫ್ ನ ಧಮಕಿ ಕೂಡ ಹಾಕಿದ್ದಾರೆ. ಕೆಲವರು ಹೇಳ್ತಾ ಇದ್ರ ಪ್ರಕಾರ ಇದು 100%ಗೆ ಏರಿಕೆ ಆಗ್ಬೋದು. ಇನ್ನೂ ಕೆಲವರು ಹೇಳುವ ಪ್ರಕಾರ 10%ಗೂ ಇದು ಇಳಿಕೆ ಆಗ್ಬೋದು ಅನ್ನೋ ಅನೇಕ ವಿಧವಾದ ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಮುಂದೇನಾಗುತ್ತೆ? ಈ 25% ಟ್ಯಾರಿಫ್ ಭಾರತದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ? ಆಗಸ್ಟ್ ಮಧ್ಯದಲ್ಲಿ ಭಾರತ ಮತ್ತು ನಡುವೆ ಏನೋ ಒಂದು ಟ್ರೇಡ್ ಡೀಲ್ ಮಾತುಕತೆ ನಡೀತಲ್ಲ, ಇದೇನಾದ್ರೂ ಫಲಪ್ರದ ಆಗುತ್ತಾ? ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯುವಂತ ಪ್ರಯತ್ನವನ್ನ ಮಾಡೋಣ. ದಯವಿಟ್ಟು ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಆರಂಭದಲ್ಲೂ ಕೂಡ ನಾವು ಹೇಳ್ತಾ ಇದ್ವಿ, ಭಾರತ ಮತ್ತು ಟ್ರಂಪ್ ನಡುವೆ ಟ್ರೇಡ್ ಡೀಲ್ ಆಗುವಂತಹ ಸಾಧ್ಯತೆಗಳು ತೀರಾ ಕಡಿಮೆ ಆಗ್ತಾ ಇದೆ. ದಿನ ಕಳೆದಂತೆ ಇದು ಮತ್ತಷ್ಟು ಕ್ಷೀಣಿಸುತ್ತಾ ಹೋಗ್ತಾ ಇದೆ. ಯಾಕಂದ್ರೆ ಟ್ರಂಪ್ ಬೇರೆ ದೇಶಗಳೊಂದಿಗೆ ಯಾವ ರೀತಿಯ ವರ್ತಿಸ್ತಾ ಇದ್ದಾರೆ ಅಂದ್ರೆ, ನಾವು ನೋಡಿದಿವಲ್ಲ, ಟ್ರಂಪ್ ಈಗ ಆನೆ ನಡೆದಿದ್ದೇ ದಾರಿ ಅನ್ನುವ ಹಂತಕ್ಕೆ ತಲುಪಿಬಿಟ್ಟಿದ್ದಾರೆ. ಅವರು ಯಾವುದಕ್ಕೂ don't care ಮಾಡ್ತಾ ಇಲ್ಲ. ಅದು ಮಿತ್ರ ದೇಶದ ಶತ್ರು ದೇಶವೇ ಆಗಿರಲಿ, ಆ ದೇಶದಿಂದ ಲಾಭ ಇದೆಯಾ ಅಥವಾ ಟ್ರೇಡ್ ಸರ್ಪ್ಲಸ್ ಇದೆಯಾ ಅಥವಾ ಟ್ರೇಡ್ ಡೆಫಿಸಿಟಿ ಇದೆಯಾ, ಇದ್ಯಾವುದನ್ನು ಕೂಡ ಅವರು ಲೆಕ್ಕಕ್ಕೆ ಹಾಕ್ತಾ ಇಲ್ಲ. ಇಲ್ಲಿ ಟ್ರಂಪ್ ಬಯಸ್ತಾ ಇರುವಂತದ್ದು ಇಷ್ಟೇ, ದೇಶದ ಮಾರುಕಟ್ಟೆಗೆ ನಮಗೂ ಕೂಡ ಓಪನ್ ಆಗ್ಬೇಕು ಅನ್ನೋದು. ಅವರು ನಮಗೆ ಜೀರೋ ಟ್ಯಾರಿಫ್ ಅನ್ನ ವಿಧಿಸಬೇಕು, ಅಮೆರಿಕಾಗೆ ಮುಕ್ತ ವ್ಯಾಪಾರ ಮಾಡೋದಕ್ಕೆ ಎಲ್ಲ ಅವಕಾಶ ಸಿಗ್ಬೇಕು ಅಂತ. ಅದರಲ್ಲಿ ಮುಕ್ತ ವ್ಯಾಪಾರ ಸಿಗ್ಬೇಕು, ನೀವು ಇನ್ನೇನೋ ತರ್ಸ್ಕೋತೀವಿ ಅಂತ ಟ್ರಂಪ್ ಕೇಳೋದಿಲ್ಲ. ನಾನು ಏನ್ ಹೇಳ್ತೀನೋ ಅದನ್ನೇ ನೀವು ವ್ಯಾಪಾರ ಮಾಡೋದಕ್ಕೆ ನೀವು ಆಲೋಚನೆ ಮಾಡಬೇಕು ಅಂತ ಟ್ರಂಪ್ ಡಿಮ್ಯಾಂಡ್ ಇಡ್ತಿದ್ದಾರೆ. ಇದು ಎಲ್ಲಾ ದೇಶಗಳಿಗೂ ಕೂಡ ಆಗಿದೆ. ಜಪಾನ್ ಹಾಗೆ ಕೆನಡಾ, ಕೊರಿಯಾ, ಯುರೋಪ್ ಕೂಡ ಆಗಿದೆ. ಟ್ರಂಪ್ ಹೇಗೆ ಹೇಳ್ತಾರೋ ಅದೇ ರೀತಿಯಾಗಿ ಡೀಲ್ಗೆ ಒಪ್ಪಿದ್ರೆ ಓಕೆ, ಇಲ್ಲಾಂದ್ರೆ ಕೆನಡಾಗೆ ಯಾವ ಪರಿಸ್ಥಿತಿ ಆಯ್ತೋ ಅದೇ ಪರಿಸ್ಥಿತಿ ಎಲ್ಲಾ ದೇಶಗಳಿಗೂ ಕೂಡ ಆಗ್ತದೆ ಅಂತ ಧಮಕಿ ಕೂಡ ಹಾಕ್ತಾರೆ. ಹೀಗಾಗಿ ಟ್ರಂಪ್ ಭಾರತಕ್ಕೆ ಏನೋ ವಿನಾಯಿತಿ ಕೊಡ್ತಾರೆ ಅಂತ ನನಗೆ ಯಾವ ಮೂಲೆಯಲ್ಲೂ ಕೂಡ ಅನಿಸ್ತಾ ಇರಲಿಲ್ಲ. ಯಾಕಂತ ಕೇಳಿದ್ರೆ ಭಾರತ ಮತ್ತು ಅಮೆರಿಕದ ನಡುವೆ 5 ಹಂತದ ಟ್ರೇಡ್ ಮಾತುಕತೆ ನಡೆದ್ರು ಕೂಡ ಅದು ಒಂದು ಹಂತಕ್ಕೆ ಬಂದು ನಿಂತ್ಕೊಳ್ತಾ ಇತ್ತು, ಅಲ್ಲಿಂದ ಮುಂದೆ ಸಾಗ್ತಾ ಇರಲಿಲ್ಲ. ಯಾಕಂತಂದ್ರೆ ಭಾರತ ಕೆಲವೊಂದಷ್ಟು ವಿಚಾರದಲ್ಲಿ ರಾಜಿ ಆಗೋದಕ್ಕೆ ಸುತಾರಾಮ್ ಒಪ್ಪಿಗೆ ಸೂಚಿಸ್ತಾ ಇರಲಿಲ್ಲ. ಒಂದು ವೇಳೆ ಭಾರತ ಏನಾದ್ರೂ ಆ ವಿಚಾರದಲ್ಲಿ ರಾಜಿ ಆಯ್ತು ಅಂತಂದ್ರೆ ಭಾರತದ ಎಕನಾಮಿ ಕೊಲ್ಯಾಪ್ಸ್ ಆಗುತ್ತೆ. ಅಮೆರಿಕಾಗೆ ನಾವು ಎಕ್ಸ್ಪೋರ್ಟ್ ಮಾಡಿ ಲಾಭ ಮಾಡೋದು ಆಗಿರ್ಲಿ, ಭಾರತದ ಎಕನಾಮಿ ಕೊಲ್ಯಾಪ್ಸ್ ಆಗುತ್ತೆ. ಹೀಗಾಗಿ ಭಾರತ ಸರ್ಕಾರ ಅದಕ್ಕೆ ಒಪ್ಕೊಳ್ತಾ ಇರಲಿಲ್ಲ. ಯಾವ ವಿಚಾರ ಅಂತ ನಿಮ್ಗೆಲ್ಲ ಗೊತ್ತಿದೆ.
ನಾನೇನು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಬೇಕಾಗಿಲ್ಲ. ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ನೀವು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬೇಕಾದ್ರೆ ಆ ವಿಡಿಯೋ ನೋಡ್ಬೋದು ನೀವು. ಅದು ಡೈರಿ ಉತ್ಪನ್ನ ಮತ್ತು ಕೃಷಿ ಉತ್ಪನ್ನ, ಈ ಎರಡು ವಿಚಾರದಲ್ಲಿ ಭಾರತ ಯಾವುದೇ ಕಾರಣಕ್ಕೂ ಕೂಡ ಅಮೆರಿಕದ ಗೂಡ್ಸ್ ಅನ್ನ ಭಾರತದ ಮಾರುಕಟ್ಟೆಗೆ ಬಿಟ್ಟುಕೊಳ್ಳುವಷ್ಟು ಇಷ್ಟ ಇಲ್ಲ. ಅಮೆರಿಕದ ಮಾಂಸದ ಹಾಲಿನ ಬಗ್ಗೆ ಭಾರತದಲ್ಲಿ ಕೂಡ ಚರ್ಚೆ ಆಗ್ತು. ಇದು ಧಾರ್ಮಿಕ, ಒಂದನೇದು ಧಾರ್ಮಿಕ ಕಾರಣ. ಎರಡನೇದು ಮಿತ್ರರೇ, ಅಮೆರಿಕದ ಡೈರಿ ಉತ್ಪನ್ನಗಳೇನಾದ್ರೂ ಭಾರತಕ್ಕೆ ಮಾರುಕಟ್ಟೆಗೆ ಪ್ರವೇಶ ಮಾಡಿದ್ದೇ ಆದ್ರೆ ಅವರು ಬಹಳ ಕಡಿಮೆ ಮೊತ್ತದಲ್ಲಿ ಅದನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಭಾರತದ ವಸ್ತುಗಳು ಅಮೆರಿಕದ ಉತ್ಪನ್ನಗಳ ಜೊತೆಗೆ ಕಾಂಪೀಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಡೈರಿ ಉತ್ಪನ್ನಗಳೇ ಇರಲಿ ಅಥವಾ ಅಗ್ರಿಕಲ್ಚರ್ ಉತ್ಪನ್ನಗಳೇ ಇರಲಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಅಮೆರಿಕದ ಒಬ್ಬ ರೈತನ ಬಳಿಯಲ್ಲಿ ಸಾವಿರಾರು ಎಕರೆ ಭೂಮಿ ಇರುತ್ತೆ. ಒಬ್ಬ ರೈತ 1000ದಿಂದ 2000 ಎಕರೆ ಭೂಮಿಯನ್ನು ಹೊಂದಿರ್ತಾರೆ. ಅಷ್ಟೊಂದು ವಿಶಾಲವಾದ ಭೂಮಿಯನ್ನು ಹೊಂದಿದಂತಹ ರೈತ ಏನ್ ಮಾಡ್ತಾನೆ ಅಂದ್ರೆ ದೊಡ್ಡ ದೊಡ್ಡ ಮಿಷನರಿಗಳನ್ನ ಬಳಸಿ ಅಗ್ರಿಕಲ್ಚರ್ ಮಾಡ್ತಾರೆ. ಅಮೆರಿಕದಲ್ಲಿ ಮ್ಯಾನ್ ಪವರ್ ತೀರಾ ಕಡಿಮೆ. ಹೀಗಾಗಿ ಅಮೆರಿಕದಲ್ಲಿ ಈ ಕೃಷಿ ಉತ್ಪನ್ನಗಳ ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನಿದೆ ಸಿಕ್ಕಾಪಟ್ಟೆ ಕಡಿಮೆ ಇರುತ್ತೆ. ನಮ್ಮಲ್ಲಿ 1 ಕೆಜಿ ಗೋಧಿಯನ್ನು ಬೆಳೆಯೋದಕ್ಕೆ 15 ರೂಪಾಯಿ ಖರ್ಚಾದ್ರೆ ಅಮೆರಿಕದಲ್ಲಿ ಅದು 5 ರೂಪಾಯಿ ಆಗ್ಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ಅಮೆರಿಕದ ಗೋಧಿಗೂ ಅಥವಾ ಅಕ್ಕಿಗೂ ಭಾರತಕ್ಕೆ ಎಂಟ್ರಿ ಸಿಕ್ಕಿದ್ದೇ ಆದ್ರೆ ಏನಾಗುತ್ತೆ, ಅವರಿಗೆ ಈ ಗೋಧಿಯನ್ನ ಪ್ರೊಡಕ್ಷನ್ ಮಾಡೋದಕ್ಕೆ 5 ರೂಪಾಯಿ ಖರ್ಚಾಗುತ್ತೆ. 2 ರೂಪಾಯಿ ಲಾಭ ಇಟ್ಕೊಂಡು 7 ರೂಪಾಯಿಗೆ ಮಾರ್ತಾರೆ. ಭಾರತದಲ್ಲಿ 1 ಕೆಜಿ ಗೋಧಿಯನ್ನು ಉತ್ಪಾದನೆ ಮಾಡೋದಕ್ಕೆ ನಮಗೆ 15 ರೂಪಾಯಿ ಖರ್ಚಾಗುತ್ತೆ. ನಮ್ಮ ರೈತ 2 ರೂಪಾಯಿ ಲಾಭ ಇಟ್ಕೊಂಡು 17 ರೂಪಾಯಿಗೆ ಮಾರ್ತಾನಂತಂದ್ರೆ ಯಾರು ಭಾರತದ ಗೋಧಿಯನ್ನ ಖರೀದಿ ಮಾಡ್ತಾರೆ? ಅಮೆರಿಕದಿಂದ ಬರುವ ಅಗ್ಗದ ಗೋಧಿಯನ್ನೇ ಖರೀದಿ ಮಾಡ್ತಾರೆ. ಎಣ್ಣೆ ಕಾಳುಗಳ ವಿಚಾರದಲ್ಲೂ ಹೀಗೆ ಆಗುತ್ತೆ, ಜೋಳದ ವಿಚಾರದಲ್ಲೂ ಕೂಡ ಹೀಗೆ ಆಗುತ್ತೆ. ಇದೇ ಕಾರಣದಿಂದ ಭಾರತ ಯಾವುದೇ ಕಾರಣಕ್ಕೂ ಡೈರಿ ಉತ್ಪನ್ನಗಳು ಮತ್ತು ಕೃಷಿ ಉತ್ಪನ್ನಗಳನ್ನ ಭಾರತಕ್ಕೆ ಬರದಂತೆ ತಡೀತಾ ಇದೆ. ಇಷ್ಟು ದಿನ ಭಾರತ ಹೇಗೆ ನಡೀತಾ ಇತ್ತು, ಏನು ಅಮೆರಿಕದ ಅಕ್ಕಿಯನ್ನು ಭಾರತಕ್ಕೆ ತರಬೇಡಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಮುಕ್ತ ವ್ಯಾಪಾರ ನೀತಿಯನ್ನ ಅನುಸರಿಸ್ತಾ ಇದ್ದೀವಿ. ಗ್ಲೋಬಲೈಸೇಷನ್ ಕಾರಣದಿಂದಾಗಿ ನೀವು ಯಾವುದೇ ವ್ಯಾಪಾರವನ್ನ ನಿರ್ಬಂಧ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ನಿರ್ಬಂಧ ಮಾಡೋದಕ್ಕೆ ಅಸ್ತ್ರ ಏನಿದೆ ಅಂತ ಕೇಳಿದ್ರೆ ಟ್ಯಾರಿಫ್. ಈಗ ಅಮೆರಿಕದಿಂದ ಗೋಧಿ ಬರುತ್ತಲ್ಲ, ಅವರು ಭಾರತದಲ್ಲಿ 7 ರೂಪಾಯಿಗೆ ಮಾರಾಟ ಮಾಡೋದಕ್ಕೆ ಇಚ್ಛೆ ಮಾಡಿದ್ರೆ ಭಾರತ ಅದಕ್ಕೆ ಅಡಿಷನಲ್ ಆಗಿ ಟ್ಯಾರಿಫ್ ಅನ್ನ ವಿಧಿಸುತ್ತೆ. ಆ ಟ್ಯಾರಿಫ್ ಮೂಲಕವಾಗಿ ಅದು ಭಾರತದ ಗೋಧಿಗಿಂತಲೂ ಹೆಚ್ಚಿನ ಬೆಲೆಯಲ್ಲಿ ಮಾರಾಟವಾಗುವಂತೆ ನೋಡಿಕೊಳ್ಳುತ್ತೆ. ನಿಮಗೆ ಅರ್ಥ ಆಯ್ತು ಅಂತ ಭಾವಿಸಿದ್ದೀನಿ. ಈಗ ಭಾರತದ ಗೋಧಿ ಮಾರುಕಟ್ಟೆಯಲ್ಲಿ 17 ರೂಪಾಯಿಗೆ ಮಾರಾಟ ಆಗ್ತದೆ ಅಂತಂದ್ರೆ ಅಮೆರಿಕದ ಗೋಧಿ 20 ರೂಪಾಯಿಗೆ ಇರುವಂತೆ ಭಾರತ ನೋಡಿಕೊಳ್ಳುತ್ತೆ. ಅಷ್ಟೊಂದು ಟ್ಯಾರಿಫ್ ಅನ್ನ ವಿಧಿಸುತ್ತೆ. ಈಗ ಅಮೆರಿಕ ಇದರ ಮೇಲೆ ಕಣ್ಣು ಹಾಕಿದೆ. ನೀವು ಆ ರೀತಿಯಾಗಿ ಮಾಡುವ ಹಾಗಿಲ್ಲ, ನಮಗೆ ಕಡಿಮೆ ಟ್ಯಾರಿಫ್ ಅನ್ನ ವಿಧಿಸಬೇಕು ಅಂತ ಭಾರತಕ್ಕೆ ಈ ಒತ್ತಡ ಹಾಕ್ತಾ ಇದೆ. ಈ ಸಂದರ್ಭದಲ್ಲಿ ಭಾರತ ಏನು ಆಫರ್ ಕೊಡ್ತು ಅಂತಂದ್ರೆ, ಈಗ ಅಮೆರಿಕ ಆಟೋಮೊಬೈಲ್ಸ್ ಮೇಲೆ ಕೂಡ ನಾವು ಟ್ಯಾರಿಫ್ ಅನ್ನ ಹಾಕ್ತಾ ಇದ್ದೀವಿ, ವಿಸ್ಕಿ ಎನರ್ಜಿ ಹಾಗೆ ಈ ಎಲ್ಲಾ ಸೆಕ್ಟರ್ ಮೇಲೂ ಕೂಡ ನಾವು ಟ್ಯಾರಿಫ್ ಹಾಕ್ತಾ ಇದ್ದೀವಿ. ಇದನ್ನ ನಾವು ಕಡಿಮೆ ಮಾಡ್ತೀವಿ, ಆದ್ರೆ ಕೃಷಿ ಮತ್ತು ಡೈರಿ ಉತ್ಪನ್ನಗಳ ಮೇಲೆ ಟ್ಯಾರಿಫ್ ಅನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಭಾರತ ಹೇಳ್ತು. ಅಡಿಷನಲ್ ಆಗಿ ಅಮೆರಿಕದ ಡಿಫೆನ್ಸ್ ಎಕ್ಸ್ಪರ್ಟ್ಸ್ ಗಳನ್ನ ಕೂಡ ಭಾರತ ಬೈ ಮಾಡೋದಕ್ಕೆ ರೆಡಿ ಇದೆ. ಎನರ್ಜಿ ಸೆಕ್ಟರ್ ನಲ್ಲೂ ನಾವು ಇನ್ನಷ್ಟು ಅಮೆರಿಕದ ವ್ಯಾಪಾರವನ್ನ ಮಾಡ್ತೀವಿ. ಹೀಗೆಲ್ಲ ಭಾರತ ಅಡಿಷನಲ್ ಆಫರ್ ಕೊಡ್ತು. ಆದ್ರೆ ಟ್ರಂಪ್ ಇದು ಯಾವುದನ್ನು ಕೂಡ ಒಪ್ಪಿಕೊಳ್ಳೋದಕ್ಕೆ ಸಿದ್ಧ ಇಲ್ಲ.
ಟ್ರಂಪ್ಗೆ ಏನ್ ಅನಿಸ್ತಾ ಇದೆ ಗೊತ್ತಾ? ಭಾರತ ಒಂದು ಅಭಿವೃದ್ಧಿಶೀಲ ದೇಶ, ಜೊತೆಗೆ ಭಾರತದ ತಲಾದಾಯ ಏನಿದೆ ತೀರಾ ಕಡಿಮೆ ಇದೆ. ಭಾರತದಲ್ಲಿ ಅಮೆರಿಕದ ಕಾರುಗಳಿಗೆ ಎಷ್ಟರ ಮಟ್ಟಿಗೆ ಮಾರುಕಟ್ಟೆ ಸಿಗ್ಬೋದು? ಅಮೆರಿಕದ ಐಷಾರಾಮಿ ಕಾರುಗಳನ್ನ ಭಾರತ ಎಷ್ಟು ಮಂದಿ ಖರೀದಿ ಮಾಡ್ತಾರೆ? ಬಹಳ ಕಡಿಮೆ ಮಂದಿ, ಸಾವಿರದ ಸಂಖ್ಯೆಯಲ್ಲಿ ಇರುತ್ತೆ. ಅಮೆರಿಕದ ಬ್ರಾಂಡೆಡ್ ವಿಸ್ಕಿ ಎಷ್ಟು ಜನ ಭಾರತೀಯರು ಕುಡಿತಾರೆ? ಈ ಹಳ್ಳಿ ಹಳ್ಳಿ ಮೂಲೆಯಲ್ಲಿ ಕೆಲಸ ಮಾಡಿ ಸಂಜೆ ಹೊತ್ತಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕುವಂತವ್ರು ಅಮೆರಿಕದ ವಿಸ್ಕಿಯನ್ನ ತೆಗೆದುಕೊಂಡು ಕುಡಿತಾರೆ. ಅದಕ್ಕೆ ಟ್ರಂಪ್ ಏನ್ ಅನಿಸ್ತದೆ ಅಂದ್ರೆ, ಭಾರತದಲ್ಲಿ ನಾವು ನಮ್ಮ ಕೃಷಿ ಉತ್ಪನ್ನಗಳನ್ನ ಮಾರಾಟ ಮಾಡೋದಕ್ಕೆ ಅವಕಾಶ ಸಿಗ್ಬೇಕು, ಅದಾಗದ ಹೊರತು ನಮಗೆ ಈ ವ್ಯಾಪಾರ ಒಪ್ಪಂದದಿಂದ ಏನೂ ಲಾಭ ಇಲ್ಲ ಅಂತ ಟ್ರಂಪ್ಗೆ ಅನಿಸ್ತದೆ. ಇದೇ ಕಾರಣದಿಂದ ಭಾರತ ಮತ್ತು ಅಮೆರಿಕ ನಡುವೆ ಟ್ರೇಡ್ ಡೀಲ್ ಆಗಿಲ್ಲ. ಸದ್ಯ ಟ್ರಂಪ್ ಭಾರತದ ಮೇಲೆ 25% ಟ್ಯಾರಿಫ್ ಅನ್ನ ಘೋಷಣೆ ಮಾಡಿದ್ದಾರೆ. ಭಾರತದ ಒಂದು ಮಿತ್ರ ದೇಶ, ಭಾರತದೊಂದಿಗೆ ಉತ್ತಮವಾದ ಸಂಬಂಧ ಇದೆ, ಭಾರತ ಅದ್ಭುತವಾದ ದೇಶ ಅಂತ ಹೇಳ್ತಲೇ ಭಾರತದ ಅತಿ ಹೆಚ್ಚಿನ ಟ್ಯಾರಿಫ್ ಅನ್ನ ವಿಧಿಸುವಂತಹ ದೇಶ. ಹೀಗಾಗಿ ನಾವು ಅವರಿಗೆ 25% ಟ್ಯಾರಿಫ್ ಅನ್ನು ಹಾಕ್ತೀವಿ. ಜೊತೆಗೆ ಭಾರತ ರಷ್ಯಾದಿಂದ ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನ ಬೈ ಮಾಡುವಂತಹ ದೇಶ, ಹೀಗಾಗಿ ನಾವು ಭಾರತಕ್ಕೆ ವಿನಾಯಿತಿ ಕೊಡುವುದಿಲ್ಲ ಅಂತ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಭಾರತದ ಬ್ರಿಕ್ಸ್ ನಲ್ಲಿರುವ ಕಾರಣದಿಂದಾಗಿ ಅಡಿಷನಲ್ ಟ್ಯಾರಿಫ್ ಅನ್ನ ಹಾಕ್ತೀವಿ ಅಂತ ಕೂಡ ಘೋಷಣೆ ಮಾಡಿದ್ದಾರೆ. ಆದ್ರೆ ಈ ಅಡಿಷನಲ್ ಟ್ಯಾರಿಫ್ ಎಷ್ಟು ಪರ್ಸೆಂಟ್ ಇರುತ್ತೆ ಅಂತ ಇದುವರೆಗೂ ಟ್ರಂಪ್ ಘೋಷಣೆ ಮಾಡಿಲ್ಲ. ಅಂದ್ರೆ ಇದೊಂದು ರೀತಿಯಲ್ಲಿ ಧಮಕಿ, ಭಾರತ ಮುಂದೆ ನಮ್ಗೆ ಬಗ್ಬೇಕು, ಬಗ್ಗದೇ ಇದ್ರೆ 25% ಟ್ಯಾರಿಫ್ ಮಾತ್ರ ಅಲ್ಲ, ನೀವು ಇದನ್ನ ಓಕೆ ಅಂತ ಅನ್ಕೊಂಡು ಸುಮ್ನೆ ಕೂರೋ ಹಾಗಿಲ್ಲ, ನಾವು ಮುಂದೆ ಅಡಿಷನಲ್ ಟ್ಯಾರಿಫ್ ಹಾಕ್ತೀವಿ ಹೀಗಂತ ಭಾರತಕ್ಕೆ ಧಮಕಿಯನ್ನ ಕೂಡ ಟ್ರಂಪ್ ಹಾಕಿದ್ದಾರೆ. ಸ್ನೇಹಿತರೆ, ಇದು ಭಾರತದ ಮಾರುಕಟ್ಟೆಯ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ, ಭಾರತದ ಎಕ್ಸ್ಪೋರ್ಟ್ ಮೇಲೆ ಏನು ಪರಿಣಾಮ ಬೀರುತ್ತೆ, ಈ ಎಲ್ಲಾ ಪ್ರಶ್ನೆಗಳು ಕೇಳೋದಾದ್ರೆ ಸಹಜವಾಗಿ ಭಾರತದ ಮೇಲೆ ಇದು ಅಮೆರಿಕ ಮಾಡಿದಂತಹ ದೊಡ್ಡ ಗದಾ ಪ್ರಹಾರ. ಅದರಲ್ಲಿ ಏನು ಡೌಟ್ ಇಟ್ಕೋಬೇಡಿ. ಯಾಕಂತ ಹೇಳ್ತೀನಿ, ಅಮೆರಿಕ ಈಗಾಗಲೇ ಕೆಲ ದೇಶಗಳೊಂದಿಗೆ ಟ್ರೇಡ್ ಡೀಲ್ ಅನ್ನ ಮಾಡಿಕೊಂಡಿದೆ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ವಿಯೆಟ್ನಾಂ, ಇಂಡೋನೇಷ್ಯಾ, ಹಾಗೆ ಫಿಲಿಪೈನ್ಸ್, ಜಪಾನ್, UK ಹಾಗೆ UAE, ಈ ಎಲ್ಲಾ ದೇಶಗಳೊಂದಿಗೆ ಟ್ರೇಡ್ ಮಾತುಕತೆ ಫೈನಲ್ ಆಗಿಬಿಟ್ಟಿದೆ. ವಿಯೆಟ್ನಾಂಗೆ ಅಮೆರಿಕ 20% ಟ್ಯಾರಿಫ್ ಅನ್ನ ಘೋಷಣೆ ಮಾಡಿದೆ. ಇಂಡೋನೇಷ್ಯಾಗೆ 19%, ಹಾಗೆ ಫಿಲಿಪೈನ್ಸ್ಗೆ 19%, ಜಪಾನ್ಗೆ 15%, UKಗೆ 10%, ಹಾಗೆ UAEಗೆ 15%, ಹಾಗೆ ಭಾರತಕ್ಕೆ 25%. ಈಗ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನಕ್ಕೂ ಕೂಡ ದೊಡ್ಡ ಮಟ್ಟದ ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ನಾನು ಅದನ್ನೆಲ್ಲ ಕಂಪೇರ್ ಮಾಡೋದಕ್ಕೆ ಹೋಗಿಲ್ಲ. ಈ ದೇಶಗಳನ್ನ ಮಾತ್ರ ನಾನು ಯಾಕೆ ಕಂಪೇರ್ ಮಾಡಿದೆ ಅಂತಂದ್ರೆ, ಈ ದೇಶಗಳು ಅಮೆರಿಕದ ಮಾರುಕಟ್ಟೆಯಲ್ಲಿ ಭಾರತಕ್ಕೆ ಕಾಂಪಿಟೇಟರ್. ವಿಯೆಟ್ನಾಂ ವಸ್ತುಗಳ ಜೊತೆಗೆ ಭಾರತದ ವಸ್ತುಗಳು ಅಮೆರಿಕದ ಮಾರುಕಟ್ಟೆಯಲ್ಲಿ ಕಾಂಪೀಟ್ ಮಾಡ್ತವೆ. ಈಗ ವಿಯೆಟ್ನಾಂ ವಸ್ತುಗಳಿಗೆ ಅಮೆರಿಕದಲ್ಲಿ 20% ಟ್ಯಾರಿಫ್ ಇದ್ದು ಭಾರತದ ವಸ್ತುವಿಗೆ 25% ಟ್ಯಾರಿಫ್ ಇದ್ರೆ ಸಹಜವಾಗಿ ಭಾರತದ ವಸ್ತುಗಳು ಅಮೆರಿಕದ ಮಾರುಕಟ್ಟೆಯಲ್ಲಿ ಕಾಂಪಿಟೇಷನ್ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ವಿಯೆಟ್ನಾಂ ಮೇಲುಗೈಯನ್ನ ಸಾಧಿಸುತ್ತೆ, ಇಂಡೋನೇಷ್ಯಾ ಮೇಲುಗೈಯನ್ನ ಸಾಧಿಸುತ್ತೆ. ಭಾರತದ ಮೇಲೆ ಎಷ್ಟರ ಮಟ್ಟಿಗೆ ಹೊಡೆತ ಬೀಳ್ಬೋದು ಕೇಳಿದ್ರೆ, ಸದ್ಯ ಭಾರತ ಮತ್ತು ಅಮೆರಿಕ ನಡುವೆ ಸರಾಸರಿ $130 ಬಿಲಿಯನ್ ಮೊತ್ತದ ವ್ಯವಹಾರ ವಾರ್ಷಿಕವಾಗಿ ನಡೀತಾ ಇದೆ. ಭಾರತ ಇದರಲ್ಲಿ $88 ಬಿಲಿಯನ್ ಮೊತ್ತದ ವಸ್ತುಗಳನ್ನ ಎಕ್ಸ್ಪೋರ್ಟ್ ಮಾಡುತ್ತೆ, $42 ಬಿಲಿಯನ್ ಮೊತ್ತದ ವಸ್ತುಗಳನ್ನ ಅಮೆರಿಕದಿಂದ ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ಭಾರತಕ್ಕೆ 46 ಬಿಲಿಯನ್ ಅಷ್ಟು ಟ್ರೇಡ್ ಸರ್ಪ್ಲಸ್ ಇದೆ. ಈಗ 25% ಟ್ಯಾರಿಫ್ ಆಗ್ತಾ ಇರುವ ಕಾರಣದಿಂದಾಗಿ ಭಾರತಕ್ಕೆ ವಾರ್ಷಿಕವಾಗಿ 12ರಿಂದ 18% ಅಷ್ಟು ವ್ಯಾಪಾರದಲ್ಲಿ ಕೊರತೆ ಉಂಟಾಗಬಹುದು ಅಂತ ಹೇಳಲಾಗ್ತಿದೆ. ಮಾರುಕಟ್ಟೆ ತಜ್ಞರು ಅದನ್ನೇ ಕೂಡ ಹೇಳ್ತಿದ್ದಾರೆ. ಸ್ನೇಹಿತರೆ, ಭಾರತದ ವ್ಯಾಪಾರ ಅಮೆರಿಕದೊಂದಿಗೆ ಏನು $130 ಬಿಲಿಯನ್ ಇದೆಯಲ್ಲ, ಇದು 100 ಬಿಲಿಯನ್ ಡಾಲರ್ಗಿಂತ ಕಡಿಮೆ ಆಗ್ಬೋದು. ಅನೇಕರಿಗೆ ಒಂದು ಪ್ರಶ್ನೆ ಇರ್ಬೋದು, ಹಾಗಾದ್ರೆ ಟ್ರಂಪ್ ಬರೋದಕ್ಕೆ ಮುಂಚೆ ಅಮೆರಿಕ ಮತ್ತು ಭಾರತದ ನಡುವೆ ವ್ಯಾಪಾರ ನಡೀತಾ ಇತ್ತಲ್ಲ, ಆಗ ಎಷ್ಟೆಷ್ಟು ಟ್ಯಾರಿಫ್ ಅನ್ನ ವಿಧಿಸಲಾಗ್ತಾ ಇತ್ತು ಅಂತ. ಸ್ನೇಹಿತರೆ, ಅಮೆರಿಕ ಭಾರತದ ವಸ್ತುಗಳಿಗೆ ಈ ಹಿಂದೆ ಅಂದ್ರೆ ಟ್ರಂಪ್ ಬರೋದಕ್ಕೆ ಮುಂಚೆ ಸರಿಯಾಗಿ 5% ಟ್ಯಾರಿಫ್ ಅನ್ನ ವಿಧಿಸ್ತಾ ಇತ್ತು. ಇದು ಸರಾಸರಿ ಟ್ಯಾರಿಫ್ ಅಂದ್ರೆ ಕೆಲವು ವಸ್ತುಗಳಿಗೆ 15% ಟ್ಯಾರಿಫ್ ಕೂಡ ಇರ್ಬೋದು, ಕೆಲವು ವಸ್ತುಗಳಿಗೆ 0 ಟ್ಯಾರಿಫ್ ಕೂಡ ಇರ್ಬೋದು. ಒಟ್ಟಾರೆಯಾಗಿ ಅಮೆರಿಕ ಭಾರತದ ವಸ್ತುಗಳಿಗೆ ಈ ಹಿಂದೆ ಸರಾಸರಿ 5% ಟ್ಯಾರಿಫ್ ಅನ್ನ ಮಾತ್ರ ವಿಧಿಸ್ತಾ ಇತ್ತು. ಅದೇ ಅಮೆರಿಕದ ವಸ್ತುಗಳು ಭಾರತಕ್ಕೆ ಬಂದು ಮಾರಾಟ ಆಗ್ತಾವಲ್ಲ, ಆ ವಸ್ತುಗಳ ಮೇಲೆ ಭಾರತ 17% ಟ್ಯಾರಿಫ್ ಅನ್ನ ಹಾಕ್ತಾ ಇತ್ತು. ಇದರಲ್ಲಿ ಕೆಲವುದರ ಮೇಲೆ 50% ಟ್ಯಾರಿಫ್ ಇತ್ತು, 100% ಟ್ಯಾರಿಫ್ ಕೂಡ ಇತ್ತು. ಕೆಲವೊಂದಕ್ಕೆ 2% ಮಾತ್ರ ಟ್ಯಾರಿಫ್ ಇತ್ತು. ಈಗ ಟ್ರಂಪ್ ಭಾರತಕ್ಕಿಂತಲೂ ಹೆಚ್ಚಿನ ಟ್ಯಾರಿಫ್ ಅನ್ನ ಅಮೆರಿಕಾದಲ್ಲಿ ಭಾರತದ ವಸ್ತುಗಳಿಗೆ ಘೋಷಣೆ ಮಾಡಿದ. ಟ್ರಂಪ್ ಈ ರೀತಿಯಾಗಿ ಆನೆ ನಡೆದಿದ್ದ ದಾರಿ ಅಂತ ಹೋಗ್ತಾ ಇರೋದು ಯಾಕೆ? ಯಾರು ಇವರಿಗೆ ಲಗಾಮ್ ಹಾಕೋದಕ್ಕೆ ಸಾಧ್ಯ ಇಲ್ವಾ ಅಂತ ಕೇಳಿದ್ರೆ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಟ್ರಂಪ್ ಏನ್ ಬಯಸ್ತಾ ಇದ್ದಾರೋ ಅದೇ ಆಗ್ತಾ ಇದೆ. ಇದೇ ಕಾರಣದಿಂದಾಗಿ ಟ್ರಂಪ್ ಹೀನಾಮಾನವಾಗಿ ನಿರ್ಧಾರವನ್ನ ಕೈಗೊಳ್ತಿದ್ದಾರೆ. ಉದಾಹರಣೆಗೆ ಟ್ರಂಪ್ ಈ ಹಿಂದೆ ವಿಯೆಟ್ನಾಂ ಹಾಗೆ ಫಿಲಿಪೈನ್ಸ್, ಇಂಡೋನೇಷ್ಯಾ, ಜಪಾನ್ ಈ ಎಲ್ಲ ದೇಶಗಳಿಗೆ ದೊಡ್ಡ ಮಟ್ಟದ ಟ್ಯಾರಿಫ್ ಅನ್ನ ಘೋಷಣೆ ಮಾಡಿದ್ರು. ಒಂಥರ ಧಮಕಿ ರೀತಿಯಲ್ಲಿ ಅದಕ್ಕೆ ಆ ದೇಶಗಳು ಏನು ಮಾಡಿದ್ವು, ಅಮೆರಿಕಾದ ಕೈ ಕಾಲು ಹಿಡ್ಕೊಂಡು ನಾವು ನಿಮ್ಮ ದೇಶದ ಉತ್ಪನ್ನಗಳಿಗೆ 0 ಟ್ಯಾರಿಫ್ ಅನ್ನ ಘೋಷಣೆ ಮಾಡ್ತೀವಿ ಅಂತ ಅವರು ಹೇಳಿದ್ರು. ಈ ಕಾರಣದಿಂದಾಗಿ ವಿಯೆಟ್ನಾಂ, ಫಿಲಿಪೈನ್ಸ್, ಇಂಡೋನೇಷ್ಯಾ ಈ ಎಲ್ಲಾ ದೇಶಗಳೊಂದಿಗೆ ಅಮೆರಿಕ 0 ಟ್ಯಾರಿಫ್ ಟ್ರೇಡ್ ಒಪ್ಪಂದ ಆಯ್ತು. ಅಂದ್ರೆ ಟ್ರಂಪ್ ಏನ್ ಹೇಳ್ತಾರೋ ಅದೆಲ್ಲದಕ್ಕೂ ಕೂಡ ಈ ದೇಶಗಳು ತಲೆ ಅಲ್ಲಾಡಿಸ್ತವೆ, ಪ್ರತಿಭಟಿಸುವಂತಹ ಕೆಲಸ ಕೂಡ ಮಾಡಿಲ್ಲ. ಯುರೋಪ್ ಯೂನಿಯನ್ ಜೊತೆಗೆ ಕೂಡ ಭಾರತ ಈ ರೀತಿಯ ಮಾತುಕತೆಗಳನ್ನ ಮಾಡ್ತಾ ಇದೆ. ಹೀಗೆ ಭಾರತದ ಹೊಸ ಮಾರುಕಟ್ಟೆಯ ಅನ್ವೇಷಣೆಯಲ್ಲಿದೆ. ಮಿತ್ರರೇ, ಅಮೆರಿಕ ಮತ್ತು ಭಾರತದ ನಡುವೆ ಇಷ್ಟೆಲ್ಲ ಸಂಘರ್ಷ ಏರ್ಪಟ್ಟ ಸಂದರ್ಭದಲ್ಲಿ ಭಾರತದಲ್ಲಿ ಒಂದು ವಿಚಿತ್ರ ರಾಜಕೀಯ ನಡೀತಿದೆ. ಇದರ ಬಗ್ಗೆ ಹೇಳೋದಕ್ಕೆ ನನಗೇನು ಮನಸ್ಸಿರ್ಲಿಲ್ಲ, ಆದ್ರೂ ಕೂಡ ಹೇಳಬೇಕಾಗುವಂತಹ ಪರಿಸ್ಥಿತಿ ಬಂದಿದೆ. ಹೀಗಾಗಿ ನಿಮಗೆ ತಿಳಿಸುವಂತಹ ಒಂದು ಪ್ರಯತ್ನ ಮಾಡ್ತೀನಿ. ವಿರೋಧ ಪಕ್ಷ ಕಾಂಗ್ರೆಸ್ ಏನ್ ಹೇಳ್ತಾ ಇದೆ ಅಂದ್ರೆ, ಹೌಡಿ ಮೋದಿ, ನಮಸ್ತೆ ಟ್ರಂಪ್, ಇದನ್ನೆಲ್ಲ ಮಾಡಿದ್ದಕ್ಕೆ ಟ್ರಂಪ್ ಕೊಟ್ಟಂತಹ ಉಡುಗೊರೆ, ಮೋದಿ ತನ್ನ ಫ್ರೆಂಡ್ ಅಂತ ಹೇಳ್ಕೊಂಡು ಈ ರೀತಿಯ ಟ್ರಂಪ್ ನಿಂದ ಗದಾ ಪ್ರಹಾರ ಮಾಡಿಸಿಕೊಂಡಿದ್ದಾರೆ. ಇದು ಮೋದಿಯ ವಿದೇಶಾಂಗ ನೀತಿಯ ಫೇಲ್ಯೂರ್ ಈಗೆಲ್ಲ ಕಾಂಗ್ರೆಸ್ ಬಿಂಬಿಸುವುದಕ್ಕೆ ಹೊರಡ್ತಾ ಇದೆ. ಆದ್ರೆ ಕಾಂಗ್ರೆಸ್ನ ದ್ವಂದ್ವ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ನಿಮಗೆ ಚಿಕ್ಕದಾಗಿ ಉದಾಹರಣೆ ಕೊಟ್ಬಿಡ್ತೀನಿ. ಇದೇ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ನಾಯಕ ರಾಹುಲ್ ಗಾಂಧಿ ಆಪರೇಷನ್ ಸಿಂಧೂರದ ಕುರಿತಾಗಿ ಏನ್ ಹೇಳ್ತಾ ಇದ್ರು, ಮೋದಿ ಟ್ರಂಪ್ಗೆ ಸರೆಂಡರ್ ಆಗಿಬಿಟ್ಟಿದ್ದಾರೆ, ಇದನ್ನ ಎಷ್ಟು ಸಲ ಹೇಳಿದ್ದಾರೆ, ಈಗಲೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಮೋದಿ ಸಂಸತ್ನಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಟ್ರಂಪ್ ಅವರ ಹೆಸರನ್ನೇ ಹೇಳಿಲ್ಲ. ಯಾಕೆ ಹೆಸರು ಹೇಳಿಲ್ಲ ಕೇಳಿದ್ರೆ ಮೋದಿಗೆ ಭಯ. ಒಂದು ವೇಳೆ ಟ್ರಂಪ್ ಅವರ ಹೆಸರು ಹೇಳಿದ್ರೆ ಟ್ರೇಡ್ ಡೀಲ್ ಆಗೋದಿಲ್ಲ. ಹೀಗಾಗಿ ರಾಹುಲ್ ಗಾಂಧಿ ಅವರು ಪುಂಖಾನುಪುಂಖವಾಗಿ ಭಾಷಣವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇವರು ಏನನ್ನು ಬಯಸ್ತಾ ಇದ್ದಾರೆ? ದೇಶದ ಹಿತವನ್ನು ಅಥವಾ ಇವರ ಪಕ್ಷದ ಹಿತವನ್ನು? ಒಂದು ವೇಳೆ ನರೇಂದ್ರ ಮೋದಿ ಅವರು ಟ್ರಂಪ್ ಸೆರೆಂಡರ್ ಆಗಿದ್ರೆ 25% ಟ್ಯಾರಿಫ್ ಅನ್ನ ಯಾಕೆ ಅಮೆರಿಕ ವಿಧಿಸ್ತಾ ಇತ್ತು? ಅಲ್ಲಿಗೆ ಸೆರೆಂಡರ್ ಮಾತನ್ನ ನೀವು ಕೈ ಬಿಡೋದಿಲ್ವಾ? ಒಂದು ಕಡೆ ವ್ಯಾಪಾರ ಒಪ್ಪಂದ ಆಗದೇ ಇರೋದು, ಇನ್ನು ನೀವು ಫೇಲ್ಯೂರ್ ಅಂತ ಇದ್ರಿ, ಇನ್ನೊಂದು ಕಡೆ ಸೆರೆಂಡರ್ ಅಂತ ಹೇಳ್ತಾ ಇದ್ದೀರಿ. ಅಂದ್ರೆ ಎಷ್ಟು ಅಪ್ರಬುದ್ಧ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅಂತ ನೀವು ಸೂಕ್ಷ್ಮವಾಗಿ ಗಮನಿಸಬಹುದು. ಯಾಕೆ ಈ ವ್ಯಾಪಾರ ಒಪ್ಪಂದಕ್ಕೋಸ್ಕರ ಇಷ್ಟೊಂದು ಜಾತಕ ಪಕ್ಷಿಯಂತೆ ಕಾಯ್ತಾ ಇದೆ ಅಂತ ಕೇಳಿದ್ರೆ ಸ್ನೇಹಿತರೆ, ಒಂದು ವೇಳೆ ನರೇಂದ್ರ ಮೋದಿ ಸರ್ಕಾರ ಏನಾದರೂ ಅಮೆರಿಕದ ಡೈರಿ ಉತ್ಪನ್ನ, ಅಮೆರಿಕದ ಕೃಷಿ ಉತ್ಪನ್ನಕ್ಕೆ ಭಾರತದಲ್ಲಿ ಎಂಟ್ರಿ ಕೊಟ್ಟಿದ್ದೇ ಆದ್ರೆ ಅದು ರಾಷ್ಟ್ರದ ಪಾಲಿಟಿಕ್ಸ್ ನಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸುತ್ತೆ. ಇದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ನನಗೆ ಈ ದೇಶದಲ್ಲಿ ರಾಜಕಾರಣ ಮಾಡೋದಕ್ಕೆ ಅಥವಾ ಕೇಂದ್ರ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಬೀದಿಗೆ ಒಂದೊಂದು ಸಬ್ಜೆಕ್ಟ್ ಇದೆ. ಆದರೆ ದುರದೃಷ್ಟ ಏನಂತ ಕೇಳಿದ್ರೆ ನಮ್ಮ ವಿರೋಧ ಪಕ್ಷಗಳಿಗೆ ಅದು ಯಾವುದು ಕೂಡ ಕಾಣ್ತಾ ಇಲ್ಲ. ಅಂತಾರಾಷ್ಟ್ರೀಯ ವಿಚಾರಗಳು, ದೇಶದ ಭದ್ರತೆ, ಈ ವಿಚಾರದಲ್ಲಿ ರಾಜಕಾರಣ ಮಾಡಿ ಅದರಲ್ಲಿ ಏನೋ ಲಾಭ ಆಗುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿದ್ದಾರೆ. ಇದಿಷ್ಟು ಮಿತ್ರರೇ, ಟ್ರಂಪ್ ಭಾರತದ ವಸ್ತುಗಳಿಗೆ 25% ಟ್ಯಾರಿಫ್ ಅನ್ನ ಘೋಷಣೆ ಮಾಡಿರೋದು, ಜೊತೆಗೆ ಅಡಿಷನಲ್ ಟ್ಯಾರಿಫ್ ನ ಬೆದರಿಕೆ ಹಾಕಿರೋದಾಗಿ ಕುರಿತಾಗಿ ಒಂದಿಷ್ಟು ಮಾಹಿತಿ. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ನೆಚ್ಚಿನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.